ಬೆಳಗಾವಿ ಜಿಲ್ಲೆಯ ಹಿಡಕಲ್ ಜಲಾಶಯದಿಂದ ಕಳೆದ ನಾಲ್ಕು ದಿನಗಳಿಂದ ನೀರು ಬಿಡಲಾಗುತ್ತಿದೆ. ಮುಂಜಾಗೃತಾ ಕ್ರಮವಾಗಿ ನಿರ್ಧಾರ ಕೈಗೊಳ್ಳಲಾಗಿದೆ. ಇದರಿಂದ ಮುಧೋಳ, ವಿಜಯಪುರ, ಬಾಗಲಕೋಟೆ ಜಿಲ್ಲೆಗಳ ಜನತೆ, ರೈತರು ಹಾಗೂ ಜಾನುವಾರುಗಳಿಗೆ ನೀರಿನ ಲಭ್ಯತೆ ಸುಗಮವಾಗಲಿದೆ. ಬೇಸಿಗೆ ತಾಪಮಾನ ಹೆಚ್ಚಳದ ಹಿನ್ನೆಲೆಯಲ್ಲಿ ಬಾವಿ, ಕೆರೆ, ಕೊಳವೆ ಬಾವಿಗಳು ಬತ್ತುತ್ತಿದ್ದು, ಈ ಪರಿಸ್ಥಿತಿಯನ್ನ ಎದುರಿಸಲು ಜಿಲ್ಲಾಡಳಿತ ಮುನ್ನೆಚ್ಚರಿಕೆ ಕ್ರಮವಾಗಿ ನೀರು ಹರಿಸಲು ಆದೇಶಿಸಿದೆ. ಇದರ ಪರಿಣಾಮ ಗೋಕಾಕ್ ಜಲಪಾತ ಮತ್ತೆ ಉಕ್ಕಿ ಹರಿಯುತ್ತಿದ್ದು, ಪ್ರವಾಸಿಗರು ಈ ಅದ್ಭುತ ದೃಶ್ಯವನ್ನ ಆನಂದಿಸುತ್ತಿದ್ದಾರೆ. ಈ ನಿರ್ಧಾರದಿಂದ ಜನಜೀವನಕ್ಕೆ ತಂಪು ನೀಡುವ ಜೊತೆಗೆ ಜಲಚರ ಜೀವಿಗಳಿಗೂ ಸಹ ನೀರಿನ ಕೊರತೆ ಉಂಟಾಗದಂತೆ ನೋಡಿಕೊಳ್ಳಲಾಗಿದೆ.
ಇಂದು ನಾವು ಭೇಟಿ ನೀಡಿದ ಸ್ಥಳ ಬೆಳಗಾವಿ ಜಿಲ್ಲೆಯ ಗೋಕಾಕ್ ತಾಲೂಕಿನ ಗೋಕಾಕ್ ಫಾಲ್ಸ್.
ಗೋಕಾಕ್ ತಾಲೂಕಿನಲ್ಲಿ ಇರ್ತಕ್ಕಂಥ ಒಂದು ಗೋಕಾಕ್ ಫಾಲ್ಸ್ದಲ್ಲಿ ನಾವಿದ್ದೇವೆ. ಏನು ಬೇಸಿಗೆ ಹಿನ್ನೆಲೆಯಲ್ಲಿ ಏನು ಬೇಸಿಗೆ ಕಾಲದಲ್ಲಿ ಏನು ಮಳೆ ಪ್ರಮಾಣ ಕಡಿಮೆ ಆಗಿರುವ ಹಿನ್ನೆಲೆಯಲ್ಲಿ ಏನು ಜನ ಜಾನುವಾರುಗಳಿಗೆ ಹಾಗೂ ರೈತರಿಗೆ ಹಾಗೂ ಹೊಲಗದ್ದೆಗಳಿಗೆ ಏನು ನೀರಿನ ಅಭಾವ ಕಡಿಮೆ ಇರುವ ಕಾರಣಕ್ಕಾಗಿ ಏನು ಸರ್ಕಾರದ ಒಪ್ಪಂದ ಹಾಗೂ ಜಿಲ್ಲಾಡಳಿತ ಮತ್ತು ತಾಲೂಕು ಆಡಳಿತ ಒಪ್ಪಂದದ ಮೇರೆಗೆ ಒಂದ್ ಸಾವಿರದ ನಾನ್ನೂರ ಮೂವತ್ತ್ಮೂರು ಕಿಲೋಮೀಟರ್ ಅಂತರದೊಳಗೆ ಏನು ಬಾಗಲಕೋಟೆ ಮೂಲಕವಾಗಿ ಏನು ಸಂಪರ್ಕವಾಗಿರ್ತಕ್ಕಂಥ ಈ ಜಲ ಜಲಧಾರೆ ಕೂಡ ಈಗ ನೀರಿನ ಸಂಪರ್ಕ ಆಗ್ತಾ ಇದೆ. ಕಳೆದ ಒಂದು ಮೂರ್ನಾಲ್ಕು ದಿನಗಳಿಂದ ಇಲ್ಲಿ ಗೋಕಾಕ್ ಫಾಲ್ಸ್ ತುಂಬಿ ಹರಿಯುತ್ತಿದ್ದು, ಈಗ ಜನ ಜಾನುವಾರುಗಳಿಗೆ ಹಾಗೂ ಜನರಿಗೂ ಕೂಡ ನೀರಿನ ಅಭಾವ ನೀಗಿಸುವ ಒಂದು ಕಾರ್ಯಕ್ರಮದಲ್ಲಿ ಮುಂದಾಗಿದ್ದಾರೆ ಅಂತ ಹೇಳ್ಬೋದು. ಅದೇ ರೀತಿ ಜಿಲ್ಲಾಡಳಿತ ಕ್ರಮ ಕೈಗೊಂಡು ಏನು ಮುನ್ಸೂಚನೆ ಕೊಟ್ಟು ನದಿ ಪಾತ್ರದಲ್ಲಿ ಇರ್ತಕ್ಕಂಥ ಜನ ಜಾನುವಾರುಗಳಿಗೆ ಹಾಗೂ ರೈತರಿಗೂ ಒಂದು ಮುನ್ಸೂಚನೆ ನೀಡಿದ್ದು, ಏನು ಹೊಲಗದ್ದೆಗಳು ಹಾಗೂ ಬಾವಿ ಕೆರೆ ನೀರುಗಳಿಗೆ ಒಂದು ಅನುಕೂಲ ಆಗುವ ಸಾಧ್ಯತೆ ನಿಟ್ಟಿನಲ್ಲಿ ಏನು ಬೇಸಿಗೆ ತಾಪವನ್ನು ಇಂಗಿಸುವ ನಿಟ್ಟಿನಲ್ಲಿ ಈ ಒಂದು ಕ್ರಮ ಕೈಗೊಂಡಿದ್ದಾರೆ ಅಂತ ಹೇಳ್ಬೋದು. ಅದೇ ರೀತಿ ಮುಂಬರುವ ದಿನಗಳಲ್ಲಿ ಕೂಡ ಇನ್ನೂ ನೀರು ಬಿಡುವ ಸಾಧ್ಯತೆ ಇದೆ ಅಂತಲೂ ಕೂಡ ಒಂದು ಜಿಲ್ಲಾಡಳಿತ ಕೂಡ ಹೇಳಿದೆ ಅಂತಲೇ ಹೇಳ್ಬೋದು. ಯಾಕಂದ್ರೆ ಬೇಸಿಗೆ ಪ್ರಮಾಣ ಇನ್ನೂ ಎರಡು ಕಾ ಎರಡು ತಿಂಗಳ ಕಾಲ ಅವಧಿ ಹೆಚ್ಚಾಗಿರುವ ಕಾರಣಕ್ಕಾಗಿ ತಿಂಗಳಲ್ಲಿ ಒಂದು ಮೂರು ಸರ್ತಿ ಒಂದು ನೀರು ಬಿಡುವ ಒಂದು ಅಭಾವ ಇದೆ ಅಂತಲೂ ಕೂಡ ಒಂದು ಜನರಲ್ಲಿ ಅಪೇಕ್ಷೆ ಆಗಿದೆ ಅಂತ ಹೇಳ್ಬೋದು.